ಯವ್ವ, ಇದೇನು ಬಂತ ಯವ್ವ ಅಂತನ್ನ. ಅಲ್ಲ, ಖಾಲಿ ಪಿಲಿ ಏನ್ ಅಲ್ಲ, ಏನಾರ ಇರೋದಾಕ ಇನ್ನೂ ಒಂದು ಅಪ್ಪತ್ತಿಗೆ ನಮ್ಮ ಮನಸ್ಸಿನಾಗ ಎಲ್ಲಾರ ಒಂದಿಟ್ಟು ಏನಾರ ಕೆಟ್ಟ ವಿಚಾರ ಬರ್ಬೋದು. ತೀರ ನಮ್ಮ ಅಣ್ಣ ವೈನಿ ಅಂತದೆಲ್ಲ ಹಲ್ಕಟ್ಟಿಗೆರಿ ಯಾವಾರ ಮಾಡೋರಲ್ಲ. ಇನ್ನು ಈ ಕುಡ್ಡು ಚಸ್ಮಾದ್ ಬಾಡ್ಯಾ ಏನಾರ ಮಾಡ್ಯಾನ ಅಂತಂದ್ರ ಆ ಮಾತ್ರ ಊರಾಗ ಇದ್ದಿದ್ದಿಲ್ಲ ಅವತ್ತು. ಅಲ್ಲ, ಆಕಿ ಸಾಕುಡ್ದಾಳ, ಆಕಿ ನಿಗರ್ಗ್ಯಾಳ, ಇವ್ರು ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂತಿದ್ದಾರ ಅಂತ ನಾ ಪೊಲೀಸರು. ಅಲ್ಲ, ಏನು ಹಣೆ ಬರ್ರ ಅಂತಾನೆ. ಮನಿ ಪೊಲೀಸ್ನಕಿ ಮಾತು ಕೇಳ್ಕೊಂಡು ಖಾಲಿ ಪಿಲಿ ನನ್ನ ಅಂದು ಎಲ್ಲಾರ ಕಡೆ ಚೀಮಾರ್ಗೇಡಿ ಅದೆ. ಬೀಗರು ಚಂದಾಗಿ ಮಾತಾಡಲಿಲ್ಲ. ಇನ್ನು ನಮ್ಮ ಕಮಲೋ ಬೀಗರು ಮಾತಾಡಲಿಲ್ಲ. ಹಳೆ ಯಾರಂತರೂ ಮಕ ತಿರುಗಿಸ್ಕೊಂಡು ಹಾದ್ರು. ಯವ್ವ, ಇವತ್ತು ಹಂಗೆಲ್ಲ ಮಾಡಬಾರ್ದು ಯವ್ವ. ಎಷ್ಟೊತ್ತಾದ್ರೂ ಈ ಸರಿ ಇನ್ನೇನೈತಲ್ಲ, ಆಕಿ ಸಾಯಕಂತ್ರು ಸತ್ತು ಹೋದ್ಲು. ಸತ್ತಕ್ಕೆ ಏನಾರ ತೊಗೊಂಬಂದು ನನಗೆ ಕೊಡ್ತಾಳನು? ಏನಿಲ್ಲ. ಇದ್ದರ್ ಕುಡ್ರ ಚಂದಾಗಿದ್ರ ಒಂದಿಟ್ಟು ಏನಾರ ನಾಳೆ ಆದಿತ್ತು ಹೋದಿತ್ತು. ಇವ್ರನ್ನ ಬಿಟ್ಟು ಕೊಟ್ಟು ಮಾತಾಡಬಾರ್ದು. ಪೊಲೀಸ್ರು ಏನಾರ ಅಂದ್ರ ಬಿಡುದೇ ಇಲ್ಲ ಅವ್ರನ್ನ ಈ ಸರ. ಇಲ್ಲಿ ನೋಡ್ರಿ, ಈಗ ನಾವು ಏನು ಕೇಳ್ತೇವಲ್ಲ ಪ್ರಶ್ನೆಗೆ ಯಾವುದೇ ರೀತಿ ಮುಚ್ಚುಮರೆ ಮಾಡ್ಲಾರ್ದಂಗ ನೇರವಾಗಿ ನೀವು ಉತ್ತರ ಕೊಟ್ರೆ ಮಾತ್ರ ನಮಗೇನಪ್ಪ ಅಂದ್ರೆ ಇದನ್ನ ಬಗೆಹರ್ಸಾಕ ಒಂದು ಇದನ್ನ ಸಿಗ್ತೈತಿ. ಯಾವುದನ್ನ ನೀವು ಮುಚ್ಚುಮರೆ ಮಾಡಕ್ ಹೋಗ್ಬೇಡ್ರಿ.
ಮೇಡಮ್, ನೀವು ಏನು ಕೇಳಿದ್ರು ಅಷ್ಟೆ. ಯಾವುದೇ ಪ್ರಶ್ನೆ ಇದ್ರೂ ನಾವು ಮುಚ್ಚುಮರಿ ಅಂತೂ ಮಾಡೋದಿಲ್ಲ. ಅಲ್ಲ, ನಾವು ಅಂಥದ್ದು ಏನಾರ ಮಾಡಿದ್ರಲ್ರಿ ಹೆದರ್ಬೇಕು. ಕೇಳ್ರಿ, ನೀವು ಏನು ಕೇಳ್ತೀರಿ. ಮಿಸ್ಟರ್ ಶಿವು, ನಾವು ಕೇಳ್ಪಟ್ವಿ ನಿಮಗೆ ನಿಮ್ಮ ಮಿಸ್ಸಸ್ ಅವ್ರಿಗೆ ಅಷ್ಟಕ್ಕಷ್ಟೇ ಇತ್ತು. ಸ್ವಲ್ಪ ದಿವಸದಿಂದ ಏನಪ್ಪ ಅಂದ್ರೆ ನಿಮಗೆ ನಿಮ್ಮ ಮಿಸ್ಸಸ್ ಅವ್ರಿಗೆ ಆಗ್ತಿರ್ಲಿಲ್ಲ ಅಂತ ಹೇಳಿ, ಇದು ನಿಜಾನಾ? ಸರ, ಮುಚ್ಚಿಮರಿ ಅನ್ನಕೇನ್ರಿ, ನಮ್ಮಿಬ್ಬರಿಗೂ ಅಲ್ಲ, ನನಗಷ್ಟಾಕಿನ ಕಂಡ್ರೆ ಹಾಕಿರ್ಲಿಲ್ಲ. ಆ ಹಿಂದ್ಕ ಒಂಚೂರು ಏನೋ ನಮ್ಮ ಫ್ಯಾಮ್ಲಿ ಒಳಗೆ ಅದು ಸಮಸ್ಯೆ ಆಗಿ ಸ್ವಲ್ಪ ಆಕಿ ನನ್ನ ಹಿಂದೆ ಮುಂದೆ ಒಂಥರ ಮಾಡೋದು, ನನ್ನ ಹಿಂದೆ ಒಂಥರ ಮಾಡೋದು, ನನ್ನ ಮುಂದೆ ಒಂಥರ ಮಾಡೋದು ಮಾಡಿದ್ದು, ಅವೆಲ್ಲ ನನಗೆ ನನ್ನ ಕೈಯಾಗ ಸಿಕ್ಕಿ ಬಿದ್ದು ಆವಾಗಿಂದ ನಾ ಆಕಿನ ಜೊತೆಗೆ ಅಷ್ಟು ಕಷ್ಟ ಉಳಿದ್ಬಿಟ್ಟಿದ್ದೆ. ನಮ್ಮ ಮನ್ಯಾಗೂ ಎಲ್ಲರೂ ನನಗೆ ಬುದ್ಧಿವಾದ ಹೇಳಿದ್ರು, ನಿಧಿನೂ ಬದಲಾಗಿದ್ಲು. ಆದರೂ ನನಗೆ ಆಕಿನ ಒಪ್ಕೊಳಕ ನನ್ನ ಮನಸ್ಸು ಅಷ್ಟು ಇದನ್ನ ಇದ್ದಿದ್ದಿಲ್ಲ. ಆದ್ರ ಕಡೀಗೆ ನನಗೆ ಎಲ್ಲ ಸತ್ಯ ಅರ್ಥ ಆಗಿತ್ತು. ಇನ್ನೇನಕ್ಕಿನ್ನ ನಾವು ಒಪ್ಕೊಂಡು ಇನ್ನು ಚಂದಾಗಿ ಇಬ್ಬರು ನಡ್ಕೊಂಡು ಹೋಗ್ಬೇಕು ಅನ್ನೋ ಅಷ್ಟಕ್ಕೆ ನಾ ಬರುದ್ರಾಗ ಅಂದ್ರೆ ಆಕಿ ವಿಷ ಕುಡ್ದು ಬಿಟ್ಟಿದ್ಲು ರೀ.
ಅದ ರೀ ಸಾಹೇಬ್ರೆ, ಅಲ್ರಿ ಪತ್ರದಾಗ ಬರ್ದಿಲ್ರಿ ಯಾಕೆ? ಹಿಂಗಿಂಗ ಹಿಂಗಿಂಗ ನನ್ನ ಗಂಡಗ ನನಗ ಇದನ್ನ ಕತಿ, ನನ್ನ ಗಂಡ ದೇವ್ರಂತ ಮನುಷ್ಯ, ನಮ್ಮ ಅತ್ತಿ ದೇವ್ರಂತ ಮನುಷ್ಯಾಳು, ನಮ್ಮ ಮಾವ ದೇವ್ರಂತ ಮನುಷ್ಯ. ಆ? ಅಲ್ಲ, ಎಲ್ಲಾ ಬರುದು ಮತ್ತ ಹೊಳ್ಳಿ ಕೆಳಗ ಶೇ ಹಾಕ್ಯಾಡ್ರಿ ಆಕಿ ನಿಧಿ ಅಂತಂತ ಹೇಳಿ. ಇನ್ನೂ ಏನು ಸಾಕ್ಷಿ ಬೇಕ್ರಿ? ನೀವ್ ಯಾಕೆ ಹಂಗ ನಮ್ಮ ಮಳ್ಯಾರನ್ನ ಜೀವ ತಿನ್ನಾಕತ್ತೀರಿ? ನಮ್ಮ ಬೀಗರಿಗೆ ಯಾಕೆ ನೀವು ತಲಿ ಒಳ ಕುಟ್ಟಾಕತ್ತೀರಿ? ನೋಡ್ರಪ್ಪ, ನಮಗ ಈಗ ರಗಡ ದುಃಖ ಐತಿ. ಹೇಳ್ತೇನೆ ನೋಡ್ರಿ, ಇದ್ರ ಮ್ಯಾಗ ನೀವು ಹಿಂಗ್ ಹೊಳ್ಳ ಮಳ್ಳ ಮುಂಜಾನೆ ಇವ್ರು ಬಂದ್ರು, ಸಂಜಿಕ ನಿಮ್ಮನ್ನ ಕರ್ಕೊಂಬಂದ್ರು. ಊರಾಗ ನಮ್ಮ ಮರ್ಯಾದೆ ಏನಾಗಬೇಕು?
ಆ ಶೆಟ್ರ ಮಂತ್ಯಾಂದವ್ರು ಇಷ್ಟೂರು ಸೇರಿ ಸಸಿನ ಸಸಿನ ರಾತ್ರ ರಾತ್ರಿನ ಮುಗಿಸ್ಬಿಟ್ಟಾರ ಅನ್ಬೇಕನು ಅನ್ಬೇಕನು ಹೇಳ್ರಿ ನೀವು. ನೋಡ್ರಿ, ಎಲ್ಲ ಕುಲ್ಲ ಕುಲ್ಲನ ಐತಿ ಮ್ಯಾಗ. ನಾನು ಅವ್ರವ್ವ ನಾನ ಹೇಳಕತ್ತೀನಿ ಏನ್ರಿ. ಆಕಿಗೆ ಅದೇನೋ ಅಂತಾರಲ್ಲ, ಇಂಥವ್ರ ಜೊತೆಗೆ ಬದುಕು ಯೋಗ್ಯತೆ ಆಕಿಗಿದ್ದಿದ್ದಿಲ್ರಿ. ಅದಕ್ಕೆ ಊರು ಹುಂಟುಂಟ್ಲೆ ಅದೇನೋ ಅಂತಾರಲ್ಲ, ಈ ಹಾಲ ಆಕಿ ತಿಳ್ಕೊರ್ ನೀವು ಹೆಂಗಿದ್ದಾಳ ಆಕಿ ಅಂತ ನಾನು. ಹಾಂ, ಆಕಿಗೊಂದಿಟ್ಟು ಸಮಾಧಾನ ಪುರ್ಸೊತ್ತು ಐತೆ. ಇಸಾ ಕುಡಿ ಅಂತದ್ ಏನಾಗಿತ್ರಿ ಈ ಮನ್ಯಾಗ? ಹೋಗ್ರಿ ಅಗ್ಲ ಮಗ್ಲ ಮನಿಯವ್ರನ್ನ ಕೇಳ್ಕೊಂಬರ್ರಿ ಬೇಕಾರ, ಹೆಂಗ್ ಇಟ್ಕೊಂಡಿದ್ರು ಅವ್ರ ಅಂತಂದು.
ಅಮ್ಮ, ನಾವು ಯಾರಿಗೆ ಪ್ರಶ್ನೆ ಕೇಳ್ತಾವಲ್ಲ ಅವ್ರು ಅಷ್ಟೇ ಉತ್ತರ ಕೊಡ್ಬೇಕು. ನಿಮಗೆ ಏನಾದರೂ ಪ್ರಶ್ನೆ ಕೇಳಿದ್ವಾ ನಾವು? ಹಾಂ, ಅವ್ರು ತೀರ್ಕೊಂಡಾಗ ನೀವು ಎಲ್ಲಿದ್ರಿ?
ಅಯ್ಯೋ, ಎಲ್ಲ ಹೊಡೆದು ಲಾಟನ ಎಷ್ಟಿದ್ದ ನೋಡಿ, ಎಷ್ಟಿದ್ದಾನ. ಹೆಂಗ ಮಾತಾಡ್ದಾನ. ಇನ್ನೊಂದು ಎಲ್ಲ ಬಿಟ್ಟು ಮ್ಯಾಕ್ ಎದ್ದಿಲ್ಲ ಅದಿನ ಅಂತಾರಲ್ಲ. ನಾನ್ರಿ ಸಾಹೇಬ್ರ, ನಾನು ಅಕ್ಕಿ ಹಂಗೆ ಇಸಾ ಕುಡ್ದಾಗ ನಾ ಇಲ್ಲಿ ಇದ್ದಿದ್ದಿಲ್ಲ ಬಿಡ್ರಿ. ಅಂದ್ರ ನನ್ನ ಸಣ್ಣ ಮಗಳದೊಂದಿಟ್ಟು ಸ್ವಲ್ಪ ಯಾವಾರ ತೋಡಮೋಡ ಇತ್ರಿ ಅಲ್ಲಿ, ಅದನ್ನ ಬಗೆಹರ್ಸಾಕಂತಂದು ನಾ ಅಲ್ಲಿ ಉಳಿದಿದ್ನಿ ರೀ. ಫೋನ್ ಹಚ್ಚಿದ್ರಿ ಹಿಂಗಾಗೈತಂತಂದು ಸತ್ಯ ಬಿದ್ನಿ ಅಂತ ಅಲ್ಲಿಂದ ಒಂದು ಕಾರ್ ಗಾಡಿ ಬಾಡಿಗೆ ಮಾಡ್ಕೊಂಡು ಬರುದ್ರಾಗ ಅಂದ್ರಿ. ಇಷ್ಟೆಲ್ಲ ಹೊಲಿಗೆರೆಗಿತ್ತು ನೋಡ್ರಿ.
ನಾವು ಎಷ್ಟಕ್ಕೆ ಪ್ರಶ್ನೆ ಕೇಳ್ತೇವಲ್ಲ ಅಷ್ಟಕ್ಕಷ್ಟ ಉತ್ತರ ಕೊಡ್ಬೇಕು ಏನ್ರಿ? ನೀವು ಎಲ್ಲಿದ್ರಿ ಅಂತ ನಾ ಕೇಳಿದ್ನಲ್ಲ, ನಾನು ನಮ್ಮ ಸಣ್ಣ ಮಗಳ ಮನ್ಯಾಗಿದ್ದೆ ಅಂತ ಅಷ್ಟೇ ಉತ್ತರ ಕೊಡ್ಬೇಕು. ಹೆಚ್ಚಿಂದೇನು ಉತ್ತರ ಕೊಡೋ ಹಂಗಿಲ್ಲ ನೀವೇನು. ನೀವು ಕಾರ್ ಗಾಡಿ ಬಾಡಿಗೆ ಮಾಡ್ಕೊಂಡಿದ್ದು, ಅದನ್ನ ಮಾಡ್ಕೊಂಡಿದ್ದು, ಇದನ್ನ ಮಾಡ್ಕೊಂಡಿದ್ದು ಏನ್ರಿ, ಅದನ್ನೆಲ್ಲ ಹೇಳೋ ಹಂಗಿಲ್ಲ.
ಹ್ಞೂ ರೀ ಸಾಹೇಬ್ರ. ಅಲ್ಲ, ಹೇಳೋಂಗಿಲ್ಲ ಬಿಡ್ರಿ, ನಾ ಏನು ಹೇಳೋದಿಲ್ಲ. ಮತ್ತೆ ಹೇಳಿಲ್ಲ ಅಂದ್ರೆ ಏನಪ್ಪ, ಕಾರಿನ ಬಾಡಿಗೆ ಏನು ನೀವು ಕೊಡ್ತೀರೇನ್ರಿ? ನಾನ ಕೊಟ್ಟ ಕರ್ಕೊಂಬಂದೆ ನೀ ಕಾರ್ನವನ್ನ. ಹೋಲ್ ಬಿಡ್ರಿ, ಕೇಳ್ರಿ ಕೇಳ್ರಿ, ನೀವು ಪ್ರಶ್ನೆ ಕೇಳ್ರಿ.
ಕೊನೆಯದಾಗಿ ನಿಧಿಯವ್ರ ಜೊತೆಗೆ ಮಾತಾಡಿದ್ದು ಯಾರು? ಅವ್ರನ್ನ ನೋಡಿದ್ದು ಯಾರು?
ನಾನ ರೀ ಸಾಹೇಬ್ರ, ನಾನ ರೀ. ನಾ ರಾತ್ರಿ ಹುಚ್ಚು ಯಾಕೆ ಎದ್ದಿದ್ನಿ ರೀ, ಅಷ್ಟನ್ನು ಬಿಡ್ದ ಲೈಟ್ ಹಾಕಿದ್ದೈತ್ರಿ. ಇಲ್ಲಿ ಯಾರು ಲೈಟ್ ಹಾಕ್ಯಾರ ಅಂತಂದು ನಾ ನೋಡಿದ್ರಾಗ ಅಂತಂದ್ರಿ, ಈಕಿನ ಕೈಯಾಗ ಹತ್ತಿ ಗುಡಿ ಎಣ್ಣೆ ಹಿಡ್ಕೊಂಡಿದ್ರಿಪ್ಪ. ನಾ ಅಷ್ಟಾಗ್ಲೇ ಅನ್ನಿರಿ, ರಾತ್ರಿ ಹೊತ್ನ್ಯಾಗ ಹತ್ತಿ ಗುಡಿ ಎಣ್ಣೆ ಯಾಕೆ ಹಿಡ್ಕೊಂಡಿವ ಅಂತಂದು. ಇಲ್ಲಿ ಬೇ ಮಾವಾರು ತುದ್ಗಾಟಿಗೆ ಇಟ್ಟಾರ, ಅದನ್ನ ತೆಗೆದು ಕಪಾಟ್ನ್ಯಾಗ ಇಡ್ತೇನೆ ಅಂತಂದ್ಲು. ಹಂಗಾರೆ ಇಟ್ರು ಇಡ್ತಿದ್ದ ಬಿಡು ಕಪಾಟ್ನ್ಯಾಗ ಅಂತ ನಾ ತಿಳ್ಕೊಂಡಿರಿ. ಆಕಿ ಕಪಾಟ್ನ್ಯಾಗ ಇಟ್ಕೊಳ್ಳಾರ್ದಾಗ ತನ್ನ ಹೊಟ್ಯಾಗ ಇಟ್ಕೊಳಕ್ ಹೊಕ್ಕ ಅಂತ ನನಗೆ ಹೆಂಗ್ ಗೊತ್ತ್ರಿ ಸಾಹೇಬ್ರ? ಹಾ, ಅಷ್ಟು ಹೇಳಕ್ಕಾಗ್ಲಿನೂ ತೊಗೊಂಡು ಹೋಗಿ ಅದನ್ನ ಏನೇನು ಮಾಡಿದ್ಲು ಏನೇನಿದ್ರು ಕಂತ್ರಾಟ್ಗಿರಿ ಯಾವಾರ ಮುಂಜಾನೆ ನನ್ನ ಕುಡ್ದ ಎಲ್ಲ ಕೂಡಿ ಹೊಲಿಗೆ ಇದ್ದಿತ್ತು ನೋಡ್ರಿ. ಚಂದಗೆ ಅದಾಡ್ರಿ, ಚಂದಗೆ ಮಾತಾಡ್ಯಾಳವತ್ತು ರಾತ್ರಿ.
ಏನಾದರೂ ರಾತ್ರಿ ನಿಮ್ಮ ಮುಂದೆ ಏನಾದರೂ ಹೇಳ್ಕೊಂಡ್ರನ್ರಿ ಅವರು?
ಅಲ್ರಿ ಸಾಹೇಬ್ರ, ಅಲ್ರಿ, ನನಗೇನು ಗೊತ್ತ್ರಿ ಆಕಿ ಸಾಯಕೊಂಟ ಅಂತಂತಂದು? ಹಾ, ಆಕಿ ಸಾಯಕೊಂಟ ಅಂತ ನನಗೇನು ಗೊತ್ತು? ಆಕಿ ಇಷ್ಟೆಲ್ಲ ಹೊಲಿಗೇರಿ ಮಾಡ್ತಾ ಅಂತ ನನಗೇನು ಗೊತ್ತ್ರಿ? ಆಕಿನ ರಾತ್ರಿ ಹೊತ್ನ್ಯಾಗ ಕಷ್ಟ ಸುಖ ವಿಚಾರ ಮಾಡ್ಕೊಳಕ ಒಂದಕ್ಕೆ ಎದ್ದಿದ್ನಿರಿಪ್ಪ. ನಂದು ಏಟ್ ಐತ್ ಕೆಲಸ ಅಟ್ ಮುಗಿಸ್ಕೊಂಡು ಮಕ್ಕೊಳಕ್ ಹೊಂಟಿದ್ದೆ ನನ್ನ ತಂಡಿಗೆ. ಆಕಿ ಹಿಂಗೆ ಸಾಯ್ತಾಳ ಪಾಯ್ತಾಳ ಅಂತ ಗೊತ್ತಾಗಿದ್ರ ಅಯ್ಯೋ ಅಯ್ಯೋ ಕತಿ, ಆಕಿನ ಬಿಡ್ತಿದ್ದೆ ಇಲ್ರಿ ನಾ ಹೋಗಾಕ. ಏನ್ ಮಾಡ್ಬೇಕ್ರಿ? ಏನು ಹೇಳ್ತಿದ್ಲೋ ಏನ್ ನನ್ನ ಮುಂದೆ ಮಾತ್ರ ಏನು ಹೇಳಿಲ್ರಿ ಆಕಿ.
ಅವ್ರು ವಿಷ ಕುಡ್ದ ಆದ್ಮೇಲೆ ಅವ್ರನ್ನ ಫಸ್ಟ್ ಯಾರು ನೋಡಿದ್ದು?
ನಾನ ರೀ ಸಾಹೇಬ್ರ.
ನೀವು ಅವ್ರನ್ನ ಎಬ್ಸಾಕ್ ಬಂದಾಗ ಏನಾರು ಸ್ವಲ್ಪ ಏನಾದರೂ ಏನು ಮಾತಾಡಲಿಲ್ಲ ಅವ್ರು ನಿಮ್ಮ ಜೊತೆಗೆ?
ಇಲ್ರಿ ಸಾಹೇಬ್ರ, ಆಕಿ ಏನೂ ಮಾತಾಡ್ಲಿಲ್ರಿ. ನನ್ ದೊಡ್ಡ ಸಸಿ ಮುಂಜಾನೆ ಲಗುನ ಎದ್ದ, ಆಕೆ ಎಲ್ಲಾರ್ಕಿಂತ ಲಗುನ ಆಕಿನ ಹೇಳಾಕ್ರಿ. ಅವತ್ತು ಎದ್ದಿದ್ದಿಲ್ಲ. ನನ್ ದೊಡ್ಡ ಸಸಿ ಒಂದಿಟ್ಟು ಸಿಟ್ ಸಿಟ್ ಮಾಡಾಕತ್ತಿದ್ಲ. ಅದಕ್ಕೆ ಎಬ್ಸಾಕಂತಂದ ನಾನ ಹಾದ್ನಿರಿ. ರಾತ್ರಿ ಬೆಳತಾನಕ ಹಂಗಾರ ನನ್ ಕೂಡ ಕುತ್ಕೊಂಡು 1 ಗಂಟೆ ಮಟ್ಟ ಹುಂಚೆನ್ ಕುಟ್ಟಾಳ್ರಿ ನನ್ ಕೂಡ. ಆಮ್ಯಾಗ ನನಗೂ ಯಾಕ ಕೈ ನೋವಾಕತ್ತು, ಆಕಳ್ಕಿನೂ ಬರಾಕತ್ತು. ಹಂಗಾರ ಹೋಗುವ, ನೀನು ಮಕ್ಕೋ ನಾನು ಮಕ್ಕೋ ಅಂತಂದು ಹೇಳಿನಿರೆ. ಅಷ್ಟನ್ನು ಕುಡ್ದಾನ ಅಂತಂದ್ರ ಮುಂಜಾನೆ ಹಂಗಾರ ಹೊತ್ತಾಗಿ ಎದ್ದಿದ್ದಕ್ಕ, ರಾತ್ರಿ ಲೇಟಾಗಿ ಎದ್ದಿದ್ದಕ್ಕ, ಇದನ್ನ ಮಕ್ಕೊಂಡಿದ್ದಕ್ಕ ಹಂಗಾರ ಮುಂಜಾನೆ ಲೇಟಾಗಿ ಎದ್ದಾಳನಂತ ನಾ ಎಬ್ಸಾಕ ಹೋಗುದ್ರಾಗ ಅಂದ್ರಿ. ಎಲ್ಲ ಬುರುಗ್ರಿ ಹಿಂಗ್ ಮಾಡ್ತಾರಂತ ನನಗೆ ಗೊತ್ತಾಗಲಿಲ್ಲ, ಗೊತ್ತಾಗಲಿಲ್ಲ.
ಶಿವೋರ, ಎಲ್ಲ ಕರೆಕ್ಟ್, ಆದ್ರೆ ಇದು ಒಂದು ವಿಚಾರ ಮಾತ್ರ ಗೊಂದಲ ಬಗೆಹರಿವಲ್ದು. ಏನಂದ್ರೆ ನೀವು ಕೊಟ್ಟಿದ್ದು ಬ್ಲಡ್ ಗ್ರೂಪಿಂದನೂ ನಾನು ಏನಪ್ಪ ಅಂದ್ರೆ ಡಾಕ್ಟ್ರಿಗೆ ಕಳಿಸಿದ್ದೆ. ಅವರು ಆಮೇಲೆ ನೀವು ಎ ಪಾಸಿಟಿವ್ ಇದ್ದವ್ರಿಗೆ ಕೊಟ್ಟಿದ್ದಕ್ಕೂ ಎಲ್ಲ ದಾಖಲೆ ಐತಿ. ಆದ್ರೆ ನೋಡ್ರಿ, ನಮ್ಮ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂತೂ ತಪ್ಪು ಬರಕ್ಕೆ ಸಾಧ್ಯನೇ ಇಲ್ಲ ಹೇಳ್ಬೇಕಂದ್ರೆ. ಆ ಲೆಕ್ಕದ ಪ್ರಕಾರ ಅಂದ್ರೆ ಅವತ್ತು ಸತ್ತವ್ರ ಬ್ಲಡ್ ಗ್ರೂಪ್ ಏನಂತಲ್ಲ ಬಿ ಪಾಸಿಟಿವ್. ಆಮೇಲೆ ಅವ್ರ ಮೈ ಮೇಲೂ ಏನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಹೊಡೆದಿದ್ದ ಗಾಯಗಳಿದ್ದು. ಇದೆಲ್ಲ ನೀವು ಹೇಳೋದಕ್ಕೂ ಇದಕ್ಕೂ ಒಂದಕ್ಕೊಂದು ನೋಡಿದ್ರೆ ನನಗೆ ಒಂದು ತಿಳಿವಲ್ದು. ಇದು ಲೆಕ್ಕ ಹೆಂಗಾಗಿತ್ತಂದ್ರೆ ನಿಧಿ ಅವ್ರನ್ನ ಯಾರನ್ನೋ ಕಿಡ್ನಾಪ್ ಮಾಡ್ಯಾರ, ನಿಧಿ ಅವ್ರಂಗೆ ಇದ್ದವ್ರನ್ನ ಕರ್ಕೊಂಬಂದು ಯಾರೋ ಕೊಲೆ ಮಾಡಿ ಈ ಜಗಕ್ಕೆ ಇವ್ರನ್ನ ಹಾಕ್ಯಾರ ಅನ್ನೋ ಹಂಗೆ ಇದು ಒಂದು ನಮಗೇನು ತಿಳಿವಲ್ದ್ರಿ.
I picture ಕೇಳ್ತನ್ರಿ ಇದು? ಪಿಕ್ಚರ್ ಅದೇನ ಅಂತಾರ, ನೀ ಏನ್ ಹೇಳಾಕತ್ತೀರಿ ಸಾಹೇಬ್ರ ನೀವು? ಅಲ್ಲ, ಒಬ್ರಂಗ ಒಬ್ರು ಇರೋದಕ್ಕ ಇದನ್ನನ್ರಿ? ಆ ಅದು ಅದೋ ಟೈಮ್ಕ ಈ ಕಿಸ ಕುಡಿಯೋದು ಗೊತ್ತಿದ್ದು ಬೆಳಕಿಂಡ್ಯಾಗ ಹಾಸಿ ಈಕಿನ್ ಜಕ್ಕೊಂಡು ಆಕಿನ್ ಬಿಟ್ಟು ಏನಂತ ಮಾತಾಡ್ತೀರಿ ಸಾಹೇಬ್ರ ನೀವು? ಏನಂತ ಮಾತಾಡ್ತೀರಿ? ಅದ್ರಿ ಅವ ಡಾಕ್ಟರ್ ಹೆಂಗಾರ ಏನ್ರ ಮಾಡೋ ಮುಂದೆ ಎತ್ತಾಗರ ಚುಚ್ಚಿ ಏನ್ರ ಮಾಡಕ್ ಹೋಗಿ ಆ ಹೆಣದ ಈ ಹೆಣಕ್ಕ ಈ ಹೆಣದ ಆ ಹೆಣಕ್ಕ ಮಾಡಕ್ ಹೋಗಿ ಏನಾರ ಎಲ್ಲ ಹೊಲಿಗೆ ರೇಬ್ಸ ನನ್ ನೋಡ್ರಿ. ನಮಗೆ ಎನ್ಕ್ವೈರಿ ಮಾಡೋಕ್ಕಿಂತ ಅವ ಹೆಣದ ಹೆಣ ಕೂದ ನೋಡ್ರಿ, ಅವ ಕೂದಂಗ್ ಹೋಗಿ ಎನ್ಕ್ವೈರಿ ಮಾಡ್ರಿ ನೀವು. ಇಲ್ಲಿ ನೋಡ್ರಿ ಸಾಹೇಬ್ರ, ಸುಮ್ಮನೆ ನಾ ಏನಂತನ್ರಿ, ಸತ್ತಿದ್ದಕ್ಕ ಆಕೆಲ್ಲ ಪತ್ರ ಬರ್ದಿಟ್ಟು ಸತ್ತಾಡ್ರಿ ಏನ್ರಿ. ಆಮ್ಯಾಗ ನೀವು ಊರಾಗ ನಾಲ್ಕು ಮಂದಿ ಬತ್ತೆ ಕೇಳ್ರಿ, ಮಗ್ಲಕ್ ಕುಂತಾರ ನೋಡ್ರಿ ಮೇಡಮ್ ಅವ್ರ ಅತ್ತಿ ನಮ್ಮ ವೈನಿ ಇಬ್ರು ಅಗದಿ ಕಾಸ ಕಾಸ ಗೆಳತಾರ್ರಿ ಏನ್ರಿ. ಅವ್ರನ್ನ ಬಿಡ್ರಿ ಹೋಲಿ ಗೆಳತ್ಯಾರನ. ನೀವು ನಾಲ್ಕು ಮಂದಿ ಮತ್ತೆ ಕೇಳ್ರಿ, ಎಲ್ಲಾರ ಶೆಟ್ರ ಮಂತ್ಯಾಂದವ್ರದ್ದು ಒಂದು ಈಟ್ರ ಏನಾರ ತರ್ಲಿ ತಂಟಿ ತಕರಾರು ಏನಾರ ಹೇಳಿದ್ರ ನೀವು ನನಗೆ ಆವಾಗ ಹೇಳ್ರಿ. ನಮ್ಮದು ಇಲ್ಲೋಡ್ರಿ ಅಂತ ಕೊಲಿ ಪಿಲಿ ಮಾಡು ಮಂತ್ಯಾಂತರೂ ಅಲ್ಲ, ಆಕಿನ ಹೊಡಿ ಅಂತ ನಮಗೇನು ಆಗಿದ್ದಿನೂ ಇಲ್ಲ. ಏನ ಎಲ್ಲ ಚಂದಾಗಿದ್ದಕಿನ ಇಷ್ಟೆಲ್ಲ ಹೊಲಿಗೆ ರೇಗೈತಿ. ನನಗನ್ಸಿದ ಮಟ್ಟಿಗೆ ನಮ್ಮ ಸಾವಂತ್ರಕ್ಕೆ ಹೇಳ್ದಂಗ್ರಿ, ಪೋಸ್ಟ್ ಮಾರ್ಟಮ್ ಮಾಡವನ ಏನಾರ ಕನ್ಫ್ಯೂಸ್ ಮಾಡ್ಕೊಂಡು ಅದ್ರದ್ದು ರಿಪೋರ್ಟ್ ಇದಕ್ಕೆ ಇದ್ರ ರಿಪೋರ್ಟ್ ಅದಕ್ಕೆ ಮಾಡಿ ಏನಾರ ಹೊಲಿಗೇರಿ ಮಾಡ್ಯಾನ ನೋಡ್ರಿ, ಅವ್ನು ವಿಚಾರ ಮಾಡ್ಕೋರಿ ಮೊದಲು.
ಹೌದಮ್ಮ, ಕರೆಕ್ಟ್, ನೀ ಹೇಳೋದು ಕರೆಕ್ಟ್. ಏನ ಅಕಸ್ಮಾತ್ ಅವತ್ತು ನಿಧಿ ಸತ್ತ ದಿವ್ಸನ ಇನ್ನೊಂದು ಪೋಸ್ಟ್ ಮಾರ್ಟಮ್ ಏನ್ರ ಇದ್ರ ಹಂಗೆ ಮಾಡ್ಯಾರ ಅಂತ ಅನ್ಬೋದು. ಏನ ನಿಧಿ ಸಾಯಕ್ಕಿಂತ 2 ದಿವ್ಸ ಹಿಂದೆ 2 ದಿವ್ಸ ಮುಂದೆ ಯಾವುದು ಬ್ಯಾರೆ ಪೋಸ್ಟ್ ಮಾರ್ಟಮ್ ಯಾವುದು ಆಗೇ ಇಲ್ಲ. ಹಂಗಂದಾಗ ರಿಪೋರ್ಟ್ ಹೆಂಗೆ ಹೆಚ್ಚು ಕಮ್ಮಿ ಕೊಡಾಕ ಸಾಧ್ಯ ಐತಿ?
ಆ ಪೋಸ್ಟ್ ಮಾರ್ಟಮ್ ಮಾಡಿ ಕುಯ್ಯವ್ರಿ ಏನ್ರಿ ಹೆಂಡತಿ ಕೂಡ ನ್ಯಾಯ ಮಾಡ್ಕೊಡ್ ಬಂದು ಅದೇನ ಅಂತಾರಲ್ಲ, ಮತ್ತೆ ಕುಡ್ದು ನೇಸಳಾಗ ಬರ್ದಿರ್ದ ನನ್ ನೋಡ್ರಿ ಹಂಗ ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ. ಹಂಗ ಹೆಂಗ ಆಕತ್ರಿ? ಅಲ್ಲ, ಹಡ್ಯಾರ ಯಾರ್ರಿ ಆಕಿ ನೀ ಮನ್ಯಾಗ?
ನನಗೆ ನೀವು ಹೇಳೋದು ನೋಡಿದ್ರೆ ಎಲ್ಲೋ ಮನಸ್ಸಿನ ಒಂದು ಮೂಲೆ ಒಳಗೆ ನನ್ನ ನಿಧಿ ಇನ್ನೂ ಬದುಕ್ಯಾಳ ಅಂತಂತ ಹೇಳಿ ಅನ್ಸಾಕತೈತ್ರಿ. ಇಲ್ಲ, ಆದ್ರೆ ಒಂದು ಮಾತ್ರ ಹೇಳ್ತೇನೆ ರೀ ನಾನು, ನೀವು ಎಷ್ಟು ನಿಮ್ಮ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕರೆಕ್ಟ್ ಅಂತೀರಲ್ಲ, ನಾ ಅಷ್ಟ ಕಾಡ ಖಂಡಿತವಾಗಿ ಹೇಳ್ತೇನೆ, ನನ್ನ ನಿಧಿ ಬ್ಲಡ್ ಗ್ರೂಪ್ ಮಾತ್ರ ಎ ಪಾಸಿಟಿವ್ನ ರೀ. ಸೌಮ್ಯ ಅವ್ರ, ನೀವು ಒಂದು ಕೆಲಸ ಮಾಡ್ರಿ. ಅವತ್ತು ಸೂಸೈಡ್ ಆದ ದಿವಸ ಶೆಟ್ರ ಮನೆ ಅಕ್ಕಪಕ್ಕದ ಅಂಗಡಿಯಾಗ ಎಲ್ಲರ ಏನಾರ CC camera ಐತೇನೋ, ಯಾರಾದರೂ ಅವ್ರ ಮನೆ ಒಳಗೆ ಬಂದ್ರ ಅಥವಾ ಯಾರಾದರೂ ಅವ್ರ ಮನೆಯಿಂದ ಹೊರಗೆ ಹೋದ್ರ, ಅದನ್ನ ಎಲ್ಲಾನು ಏನಪ್ಪ ಅಂದ್ರೆ ನೀವು ಒಂಚೂರು CC camera ರಿಪೋರ್ಟ್ನ ಸ್ವಲ್ಪ ತೊಗೊಂಡು ಬಂದು ಒಂದು ಸ್ವಲ್ಪ ಅದನ್ನು ವಿಚಾರ ಮಾಡ್ರಲ್ಲ. ಇದು ಯಾಕೋ ಪೂರ್ತಿ ಗೊಂದಲಮಯನ ಆಗಾಕತ್ತೈತಿ ಕೇಸ್. ನೋಡುನಂತ ಹಂಗಾರು ಏನಾದರೂ ಒಂದು ಕ್ಲೂ ಸಿಗ್ತಾವ ಅಂತಂದು.
ಸಾಹೇಬ್ರ, CC camera ಅಂದ್ರಿ, ನಮ್ಮ ರಾಚಪ್ಪನಂದು ಅಂಗಡಿ ಐತಿ ನೋಡ್ರಿ, ಇಲ್ಲೇ ನಮ್ಮ ಇದ್ರಿನ ಮನಿ ಇದ್ರಿ ಐತಲ್ರಿ, ಅವನ ಅಂಗಡಿಯಾಗನು ಐತ್ರಿ. ಆಮ್ಯಾಗ ನಮ್ಮ ಹಿಂದಿಂದ ಹಿತ್ತಲ ಬಾಕಲ್ ಕಡೆ ಇವಂದು ಐತ್ರಿ, ಕುಡ್ಕೊಪ್ಪನ ಅಂಗಡಿ ಐತಿ, ಅಲ್ಲಿ ಐತ್ರಿ. CC camera ಅದಾವ ಬಿಡ್ರಿ. ಇಲ್ಲಿ ಸುತ್ತಮುತ್ತ ಇದ್ದವ್ರು ಎಲ್ಲಾರು ಹಾಕ್ಸ್ಯಾರ ಈ ಕ್ಯಾಮ್ರಾ.
ಸರ್, ನಂಗೆ 1 ಅವರ್ ಟೈಮ್ ಕೊಡ್ರಿ, ನಾ ಎಲ್ಲ ರೆಕಾರ್ಡ್ಸ್ನು ತೊಗೊಂಬಂದು ಸ್ಟೇಷನಿಗೆ ಅಪ್ಡೇಟ್ ಮಾಡ್ತೇನಂತ.
ಸರಿ, ಹಂಗಿದ್ರ ನೀವೆಲ್ಲ CC camera check ಮಾಡ್ಕೊಂಡು ಅದ್ರದ್ದೆಲ್ಲ ಏನಪ್ಪ ಅಂದ್ರೆ ರೆಕಾರ್ಡ್ ತೊಗೊಂಡು ಸ್ಟೇಷನ್ಗೆ ಬರ್ರಿ. ಇವರೇ ಶಿವ ಅವರೇ, ನೀವು ಬರ್ರಿ. ಹಾಂ, ಯಾಕಂತಂದ್ರೆ ಅವತ್ತಿಂದ ಸಿಚುವೇಶನ್ ನಿಮಗೆ ಗೊತ್ತಾಕೈತಿ ಏನಾಗೈತಿ ಏನಿಲ್ಲ ಅಂತ ಹೇಳಿ. ಹಾಂ, ನೀವು ಬರ್ರಿ.
ಇಲ್ಲ ನೋಡ್ರಿಪ್ಪ, ನಿಮಗೆ ಸಿಟ್ಟು ಬಂದ್ರು ಚಿಂತಿಲ್ಲ, ನನ್ನ ಹಳೆಯನ್ನ ಮಾತ್ರ ನಾವು ಒಬ್ಬವನ್ನ ಕಳ್ಸೋದಿಲ್ಲ. ಹೋತ ನೋಡ್ರಿ, ಸ್ಟೇಷನ್ ಕರ್ಕೊಂಡು ಹೋಗಿ ಏನ್ರ ಹೊಡಿದು ಬಡಿದು ಮಾಡಿದ್ರೆ ನಾವೇನ್ ಮಾಡ್ಬೇಕು ಅವಾಗ? ನಾನು ಬರಕ್ ನೋಡ್ರಿ ಮತ್ತೆ ಸ್ಟೇಷನ್ಗೆ.
ಅಯ್ಯೋ, ನೀವು ಯಾರು ಬಂದರೂ ನಮಗೇನೂ ಅಬ್ಜೆಕ್ಷನ್ ಇಲ್ಲ. ಏನ ಬರ್ರಿ, ಅದಕ್ಕೇನು ಸಮಸ್ಯೆ ಇಲ್ಲ. ಒಬ್ರು ಯಾಕೆ ಇಬ್ರು ಮೂರು ಮಂದಿನೂ ಬರ್ರಿ. ಅಂದ್ರೆ ನಿಮಗೇನಪ್ಪ ಅಂದ್ರೆ ಯಾರಾದರೂ ನಿಮಗೆ ಪರಿಚಯದವ್ರು ಬಂದು ಹೋಗಿದ್ದು ಏನಾರು ಹೆಚ್ಚು ಕಮ್ಮಿ ಆಗಿದ್ದು ನಿಮಗೇನಪ್ಪ ಅಂದ್ರೆ ಒಂದು ಐಡೆಂಟಿಫೈ ಸಿಗ್ತೈತಿ. ಯಾಕಂದ್ರೆ ಇಲ್ಲಿ ಬ್ಲಡ್ ಗ್ರೂಪಿಂದ ಏನಾದರೂ ಹೆಚ್ಚು ಕಮ್ಮಿ ಆಗೈತಪ್ಪ ಅಂದ್ರೂ ಅವರು ಸಾಯೋ ಮುಂದೆ ಅವ್ರ ಮೈ ಮೇಲೆ ಇದ್ದಿದ್ದು ಗಾಯದ ಗುರುತಂತ್ರು ನಿಜ ಅಲ್ಲ, ಹೌದಲ್ರಿ? ಅದಕ್ಕೆ ಅಕಸ್ಮಾತ್ ನಿಮಗೆ ಆಗದೇ ಇರೋರು ಯಾರಾದರೂ ನೀವು ಮಲ್ಕೊಂಡಾಗ ಬಂದು ನಿಧಿಗೆ ಯಾರಾದರೂ ಹೊಡೆದು ಬಡದು ಮಾಡಿ ಅವ್ರಿಗೆ ಒತ್ತಾಯ ಪೂರ್ವಕವಾಗಿ ಏನಪ್ಪ ಅಂದ್ರೆ ವಿಷ ಕುಡ್ಸಿದ್ರು ಕುಡ್ಸಿರ್ಬೋದು. ಅದಕ್ಕೆ ಹಾಂ ಶೆಟ್ರ ಬರ್ರಿ, ಏನು ಸಮಸ್ಯೆ ಇಲ್ಲ. ನೀವು ಯಾರ್ಯಾರು ಬರ್ಬೇಕನ್ನೋ ವಿಚಾರ ಐತಲ್ಲ, ಎಲ್ಲರೂ ಬರ್ರಿ. ಬಂದು ಏನಾದರೂ ನಿಮ್ಗೆ ನಮಗೆ ಕ್ಲೂ ಕೊಡುವಂಥವು ಏನಾದರೂ ಸಿಕ್ಕೂ ಸಿಗ್ಬೋದು. ಹಾಂ, ಬರ್ರಿ.
ಸಾಯಕ್ ಸತ್ ಹೆಣ ಆಗ್ಯದೇನ ಅಂತಾರಲ್ಲ, ಗೆದ್ದು ಹತ್ತಿ ತಿಂದು ಹೋತ್ ಕಾಣಿಸತಿ. ಇವ್ರು ಇನ್ನದೇನ ಅಂತಾರಲ್ಲ, ಸತ್ ಹೆಣದ ಗೋರಿ ಗೆಬ್ಬಾಕತ್ತಾರ ಒಂದೊಂದ ಒಂದೊಂದ ಒಂದೊಂದ. ಯಾ ಕ್ಯಾಮ್ರಾ ಹುಡುಕ್ತಾರ, ಆ ಕ್ಯಾಮ್ರಾದಾಗ ಯಾ ಸುಡುಗಾರ ಸೊಂಟಿ ಕೊಂಬಿರ್ತತಿ ಏನು. ಅಲ್ಲ, ಈಗ ಸತ್ಲಂತ ಏನು ಹುಚ್ಚರ್ ಸಂತಿದ್ ಎಲ್ಲಾರ ಅತ್ತಾಗ. ಶಿವರ, ನೀವು ನನ್ನ ಜೊತೆಗೆ ಬರ್ರಿ. ಈ ಏರಿಯಾದಾಗ ನನ್ಕಿಂತ ಏನಪ್ಪ ಅಂದ್ರೆ ನಿಮ್ಮ ಅಂಗಡಿಗಳೆಲ್ಲ ಪರಿಚಯ ಅದಾವಲ್ಲ, ಒಂದೊಂದು ಅಂಗಡಿಯಾಗ ನಾನು ಕಲೆಕ್ಟ್ ಮಾಡ್ಕೊತೀನಿ, ಒಂದೊಂದು ಅಂಗಡಿಯಾಗ ನೀವು ಕಲೆಕ್ಟ್ ಮಾಡ್ಕೊರಿ. ಹಾಂ, ಎಲ್ಲದು ವಿಡಿಯೋ ತೊಗೊಂಡು ಹೋಗಿ ಸ್ಟೇಷನ್ನಾಗ ನೋಡೋಣಂತ.